ಶಿಕ್ಷಣ ಸಚಿವರು ಬೆಳಿಗ್ಗೆ ಶೂನ್ಯ ವೇಳೆಯಲ್ಲಿ ಮರಿತಿಬ್ಬೇಗೌಡರು ಪ್ರಸ್ತಾಪ ಮಾಡಿದಂಥದ್ದು, ಒಂದ್ ನಿಮಿಷ, ಒಂದ್ ನಿಮಿಷ ಮಾಡಿದಂಥದ್ದು, ಅದಕ್ಕೆ ಮೊದಲು ಪೀಠ ಅದಕ್ಕೆ ಮಧ್ಯದಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳಿತ್ತು. ಹಾಗಾಗಿ ತಾವು ಅದಕ್ಕೊಂದು ಸ್ವಲ್ಪ ಉತ್ತರವನ್ನ ನಾರಾಯಣ ಸ್ವಾಮಿ, ದೇವೇಗೌಡರು ಹಾಗೂ ಮರಿತಿಬ್ಬೇಗೌಡರು ನಾಲ್ಕು ಜನ ಕೇಳಿದಂಥದ್ದು, ತಾವು ದಯಮಾಡಿ ಅದಕ್ಕೊಂದು ಸ್ವಲ್ಪ ಉತ್ತರ ಬಾರಿ ಶಾರ್ಟ್ ಆಗಿ ಉತ್ತರವನ್ನ ಕೊಡಿ. ತಡೀರಿ ಸರ್, ಅವ್ರ ಮಧ್ಯೆ ಪೀಠ ಹೇಳಿದೆ ಅದಕ್ಕೆ ಅವಕಾಶ ಕೊಡ್ತೀವಿ ಅಂತ, ಇಲ್ಲೇ ಕೊಡ್ತೀವಿ ಅಂತ ಮಧ್ಯ ಹೇಳಿದೆ. ಹೇಳಿ ಹೇಳಿ.
ಬೆಳಗ್ಗೆ ಶೂನ್ಯ ವೇಳೆಯಲ್ಲಿ ನಾವು ಒಂದು ಪ್ರಸ್ತಾವ
ಮತ್ತೆ ಇಲ್ಲ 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 ನಾರಾಯಣ ಸ್ವಾಮಿ ಅವರ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮಾಡ್ಬೇಕಷ್ಟೇ, ಇದಲ್ಲ. ಇದು ಶೂನ್ಯ ವೇಳೆಯಲ್ಲಿ ತಮ್ಮ ಹತ್ರ ಇದೆಯಾ ಕಾಪಿ ಇದೆಯಾ ಸಚಿವರ ಹತ್ರ?
ಮಾನ್ಯ
ಅದ್ರ ಕಾಪಿ ಇದೆಯಲ್ಲ?
ಮಾನ್ಯ
ಬೆಳಿಗ್ಗೆ ಶೂನ್ಯ ವೇಳೆಯಲ್ಲಿ ಮರಿತಿಬ್ಬೇಗೌಡರು ಪ್ರಸ್ತಾಪ, ಅದಕ್ಕೆ ನೀವು ಅದನ್ನ ಮಾತಾಡಿ,
ಅಲ್ಲ, ಬೆಳಗ್ಗೆ ಪ್ರಸ್ತಾವವನ್ನು ಓದಿದ್ದೇವೆ, ದಯವಿಟ್ಟು ಉತ್ತರ ಕೊಡ್ಬೇಕು. ನೀವು ಉತ್ತರ ಕೊಟ್ಟು ಮಾತಾಡ್ತೀವಿ ಆಮೇಲೆ.
ಉತ್ತರವನ್ನು
ಆ ಉತ್ತರನ ರೀಡ್ ಮಾಡಿ ಹೇಳ್ಬಿಡಿ.
ಸ್ಟೇಟ್ಮೆಂಟ್ ಇಲ್ಲಪ್ಪ, ಉತ್ತರ
ಓದ್ಬಿಡೋದಲ್ಲ? ಓಕೆ ಓಕೆ, ಇದು ಓದೋದಷ್ಟೇ ಅಲ್ವಾ?
ಚರ್ಚೆಗೆ ಅವಕಾಶ ಇಲ್ಲ, ಅದಕ್ಕೆ ಉತ್ತರ ಕೊಡಿ.
ಮಾನ್ಯ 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 ಅಧ್ಯಕ್ಷರೇ, 2023-24ನೇ ಸಾಲಿನ SSLC
ಅಲ್ಲ, ಉತ್ತರ ಕೊಡಿ, ಕಾಪಿ ಕೊಡಿ, ಕಾಪಿ
ಉತ್ತರ ಬಂದಿದ್ಯಾ?
ಪರೀಕ್ಷೆ 1ನೇ ಕಾಯಿ
ಉತ್ತರ ಓದ್ದವರಲ್ಲ, ಕಾಪಿ ಕೊಡಿ.
ನೀವು ಅದರಿಂದ ಸ್ಯಾಟಿಸ್ಫೈ ಆಗಿದ್ರೆ ಅವ್ರ ಉತ್ತರ ಅವ್ರು ಹೇಳಂತ ಅವಶ್ಯಕತೆ.
ಹಂಗಲ್ಲ ಹಂಗಲ್ಲ, ಅವ್ರ ಉತ್ತರ ಓದ್ತಾ ಇದ್ದಾರೆ, ಕಾಪಿ ಕೊಡ್ಸಿದ್ ಕೇಳ್ತೀವಿ ಅಷ್ಟೇ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ,
ಕಾಪಿ ಕೊಡಿ,
ಕಾಪಿ ಕೊಡಿ,
ನಾರಾಯಣ ಸ್ವಾಮಿ ಅವರೇ,
ಕಾಪಿ ಕೊಡಿಸಿ
ನೀವು ಸುಮ್ ಅಲ್ಲಿ ಮತ್ತೆ ಕಾಪಿ ಕೊಡಿ.
ಅವ್ರಿಗೆ, ಕಾಪಿ ಕೊಡಿ. ಸರಿ, ನೀವು ರೀಡ್ ಮಾಡಿ ಕಾಪಿನ ಅವ್ರಿಗೆ ಕಳ್ಸೋಣ.
ಕ್ಕೆ ಸಂಬಂಧಿಸಿದಂತೆ ದಿನಾಂಕ 14/2/2024ರಂದು ಪ್ರಧಾನ ಕಾರ್ಯದರ್ಶಿಗಳು ಶಾಲಾ ಶಿಕ್ಷಣ ಸುರಕ್ಷತಾ ಸಾಕ್ಷರತಾ ಇಲಾಖೆ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಎಲ್ಲ ಜಿಲ್ಲೆಗಳ ಉಪನಿರ್ದೇಶಕರು, ಆಡಳಿತ ಉಪನಿರ್ದೇಶಕರು ರೊಂದಿಗೆ ವಿಡಿಯೋ ಕಾನ್ಫರೆನ್ಸಿಂಗ್ ನಡೆಸಲಾಗಿದೆ. ಸದರಿ ವಿಡಿಯೋ ಕಾನ್ಫರೆನ್ಸ್ ಸಂವಾದದಲ್ಲಿ ಉಪನಿರ್ದೇಶಕರು ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಪರೀಕ್ಷಾ ಕೇಂದ್ರಕ್ಕೆ ಕೊಠಡಿ ಮೇಲ್ವಿಚಾರಣೆಗಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಗೂ ಪದವಿ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲು ನಿರ್ಣಯಿಸಲಾಗಿರುತ್ತದೆ. ಇದರಲ್ಲಿ ವಿದ್ಯಾರ್ಥಿಗಳಲ್ಲಿ ಆತಂಕ ಹುಟ್ಟಿಸುವಂತಹ, ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಮತ್ತು ಶಿಕ್ಷಕರನ್ನು ಸಂಶಯದಿಂದ ನೋಡುವ ಹಾಗೂ ಅಪಮಾನಿಸುವ ಉದ್ದೇಶವೂ ಇರುವುದಿಲ್ಲ. ಒಂದು ನಿಮಿಷ ಇನ್ನೂ ಇದೆ, ಮುಗಿಸ್ಬಿಡ್ತೇನೆ.
ಇಲ್ಲ ಇಲ್ಲ ಇಲ್ಲ, ಚರ್ಚೆಗೆ ನಾರಾಯಣ ಸ್ವಾಮಿಗಳೇ ಅವಕಾಶ, ಝೀರೋ ಅವರ್ದು ಚರ್ಚೆ ಇಲ್ಲ.
2021-23 SSLC ದ್ವಿತೀಯ SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಒಂದು ವಾರ್ಷಿಕ ಪರೀಕ್ಷೆ ಮತ್ತು ಒಂದು ಪೂರಕ ಪರೀಕ್ಷೆಯನ್ನು ನಡೆಸಲಾಗುತ್ತಿತ್ತು. 2022-23ರಲ್ಲಿ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಎರಡನೇ ಪೂರಕ ಪರೀಕ್ಷೆಯನ್ನು ನಡೆಸಿದ್ದರಿಂದ ಸದರಿ ಪರೀಕ್ಷೆಗೆ ಹಾಜರಾದ
ಇಲ್ಲ, ಕೊಟ್ಟಿಲ್ಲ.
1,19,183 ವಿದ್ಯಾರ್ಥಿಗಳಲ್ಲಿ 41,961 ವಿದ್ಯಾರ್ಥಿಗಳು ಪಾಸಾಗಿ ಇದರಿಂದಾಗಿ ಅಷ್ಟು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ದಾಖಲಾತಿ ಪಡೆಯಲು ಸಹಕಾರವಾಗಿರುತ್ತದೆ.
ಅದು ಕಾನೂನು ಸಚಿವರು ಕೊಡ್ತಾರ ಉತ್ತರ?
ಈ ಅಂಶಗಳನ್ನು ಆಧರಿಸಿ ವಿದ್ಯಾರ್ಥಿಗಳು ಹಿತದೃಷ್ಟಿಯಿಂದ SSLC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ 2023-24ರಿಂದ ಒಂದು ಹೆಚ್ಚುವರಿ ಪರೀಕ್ಷೆ ನಡೆಸುವ
ಇದು ನಾನು ಅದೇ ಕೊಟ್ನಲ್ಲ ಸರ್, ಆದರೆ ಅವ್ರು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರಲ್ಲ.
ಇಲ್ಲ ಐತೆ.
ಉದ್ದೇಶದಿಂದ ಸದರಿ ಪರೀಕ್ಷೆಗಳನ್ನು ವಾರ್ಷಿಕ ಪರೀಕ್ಷೆ 1, 2, 3 ನಡೆಸಲು ಉದ್ದೇಶಿಸಲಾಗಿರುತ್ತದೆ.
ಆ ಕಾಪಿನ ಅವ್ರಿಗೆ ಕೊಟ್ಬಿಡಿ, ಮಾಡಿಸ್ಕೊಟ್ಬಿಡಿ.
ಇದರಿಂದ ಪರೀಕ್ಷೆಗೆ ಹಾಜರಾಗಲು ಒಂದು ಹೆಚ್ಚುವರಿ ಅವಕಾಶ ವಿದ್ಯಾರ್ಥಿಗಳೇ ಲಭಿಸುವುದರಿಂದ ವಿದ್ಯಾರ್ಥಿಗಳು ಒತ್ತಡ ರಹಿತವಾಗಿ ಪರೀಕ್ಷೆ ಬರೆಯಲು ಹಾಗೂ ಫಲಿತಾಂಶವನ್ನು ಉತ್ತಮ ಪಡಿಸಿಕೊಳ್ಳಲು ಉತ್ತಮ ಉನ್ನತೀಕರಣಗೊಂಡು ವಿದ್ಯಾರ್ಥಿಗಳು ಒಂದು ಹೆಚ್ಚುವರಿ ಅವಕಾಶ ಬಳಸಿಕೊಂಡು ತೇರ್ಗಡೆ ಹೊಂದಲು ಅನುಕೂಲವಾಗಿರುತ್ತದೆ. ಹಾಗೆಯೇ 2 ಮತ್ತು 3ನೇ ಪರೀಕ್ಷೆಗಳಿಗೆ ಕಡಿಮೆ ಪರೀಕ್ಷೆ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದರಿಂದ ಪರೀಕ್ಷೆ ಮತ್ತು ಮೌಲ್ಯಮಾಪನ ಕಾರ್ಯಕ್ರಮಕ್ಕೆ ಕಡಿಮೆ ಸಂಖ್ಯೆಯ ಶಿಕ್ಷಕರನ್ನು ನಿಯೋಜಿಸಲಾಗುತ್ತದೆ.
ನೀರು ತಂದ್ಕೊಡ.
ಹಾಗಾಗಿ ಶಿಕ್ಷಕರ ಬೋಧನೆಗಾಗಲಿ ಮಕ್ಕಳ ಭವಿಷ್ಯಕ್ಕಾಗಲಿ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. 2023-24ನೇ ಸಾಲಿನ SSLC ಪರೀಕ್ಷೆ 1ಕ್ಕೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಸೇರಿದಂತೆ ಯಾವುದೇ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಕೋವಿಡ್ ಪೂರ್ವದಲ್ಲಿ ಇದ್ದಂತೆ ಅದರ ಅಂದರೆ 2019-20 ಸಾಲಿನದಂತೆ ಪರೀಕ್ಷಾ ಕೇಂದ್ರಗಳನ್ನು ರಚಿಸಿ ಮಂಡಳಿಗೆ ಸಲ್ಲಿಸಲು ಜಿಲ್ಲಾ ಉಪನಿರ್ದೇಶಕರು ಅವರಿಗೆ ಸೂಚಿಸಲಾಗಿದೆ. ಅದರಿಂದ ಉಪನಿರ್ದೇಶಕರು ಅವರ ಪರೀಕ್ಷಾ ಕೇಂದ್ರಗಳನ್ನು ರಚಿಸಿ ಮಂಡಳಿಗೆ ಸಲ್ಲಿಸಿರುತ್ತಾರೆ. ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಪರೀಕ್ಷೆ ನಡೆಸಲಾಗುತ್ತದೆ. ನಾಲ್ಕನೇದು, 2023-24 ಸಾಲಿನ SSLC ಪರೀಕ್ಷೆ 1ಕ್ಕೆ ಕೋವಿಡ್ ಪೂರಕದಲ್ಲಿ ಇದ್ದಂತೆ ಅದರಂತೆ 2019-20ನೇ ಸಾಲಿನಲ್ಲಿದ್ದಂತೆ ಪರೀಕ್ಷಾ ಕೇಂದ್ರಗಳನ್ನು ರಚಿಸಿ ಅಂತಿಮಗೊಳಿಸಲಾಗಿರುತ್ತದೆ. ಪ್ರಸ್ತುತ ಪರೀಕ್ಷಾ ಸಮಯ ಹತ್ತಿರವಿರುವುದರಿಂದ 2023-20ನೇ ಸಾಲಿನ ಎಲ್ಲ ಪರೀಕ್ಷಾ ಕೇಂದ್ರಗಳನ್ನು ಯಥಾವತ್ತಾಗಿ ಮುಂದುವರಿಸಲು ಕಷ್ಟ ಸಾಧ್ಯ. ಆದ್ದರಿಂದ ದಿನಾಂಕ 14/2/24ರಂದು ನಡೆದ ವಿಡಿಯೋ ಕಾನ್ಫರೆನ್ಸ್ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಕ್ರಮಗೊಳಿಸಲಾಗುವುದು.
ಸರಿ, ಅಲ್ಲ ಇಲ್ಲ
ಮಾನ್ಯ ಅಧ್ಯಕ್ಷ.
ಸಭಾಪತಿಗಳೇ, ಅಲ್ಲಲ್ಲ ಆಗಲ್ಲ ಸಭಾಪತಿಗಳೇ.
ಇಲ್ಲ ಇಲ್ಲ ಮರಿತಿಬ್ಬೇಗೌಡ್ರೆ, ಪ್ರಶ್ನೆನೇ ಇಲ್ಲ, ಪ್ರಶ್ನೆ ಇಲ್ಲ.
ಅಲ್ಲ, ಹೈಸ್ಕೂಲ್ ಶಿಕ್ಷಕರಿಗೆ ಅವಮಾನ ಮಾಡ್ತಾ ಇದ್ದಾರೆ ಈ ಮಂತ್ರಿಗೆ.
ದಯವಿಟ್ಟು ನೋಡಿ, ಅದು ಝೀರೋ ಅವರಿಗೆ ನಿಮಗೆ ಉತ್ತರ ಮಾತ್ರ, ನಿಮಗೆ ಉತ್ತರ ಮಾತ್ರ, ನಿಮ್ಗೆ ಅದ್ರ ಕಾಪಿ ಕೊಡಿಸ್ತೀನಿ, ಅವ್ರಿಗೆ ಕಾಪಿ ಕೊಡಿ
ಶಿಕ್ಷಕರ ಬಗ್ಗೆ ಗೌರವ ಇಲ್ಲ. ಈ ಮಂತ್ರಿಗೆ ಶಿಕ್ಷಕರ ಬಗ್ಗೆ ಗೌರವ ಇಲ್ಲ ಅವ್ರಿಗೆ. 50 ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ, ಕಿತ್ತಾಕಿ ಇವಾಗ ಎಕ್ಸಾಮಿನೇಷನ್ಗೆ ಅವ್ರು ಏನ್ ಕಥೆ ಇವ್ರದ್ದು ಇರ್ತಾರೆ ಇವ್ರಿಗೆ.
ಶಿಕ್ಷಕರನ್ನ ಪರೀಕ್ಷಾ ಕಾರ್ಯದಿಂದ ಯಾತಕ್ ತೆಗ್ದಿದ್ದಾರೆ
ಅವ್ರು ಸರಿಯಾಗಿ ಓದಕ್ಕೆ ಬರಲ್ಲ, ಉತ್ತರ ಓದಕ್ಕೆ ಬರಲ್ಲ ಅವ್ರಿಗೆ.
ಅದನ್ನ. ನೋಡಿ, ನೀವು ಅದೇ ಸುಮ್ಮನೆ ಬ್ಯಾಡದಿದ್ದು ನಾನು ಹೇಳ್ತಾ ಇದ್ದೀನಿ.
ಹೇಳಿ, ಯಾಕೆ ತೆಗ್ದಿದ್ದಾರೆ ಕೇಳಿ.
ಇಲ್ಲ,
ಹೈಸ್ಕೂಲ್ ಟೀಚರ್ ತೆಗ್ದಿದ್ದಾರೆ ಸಭಾಪತಿಗಳೇ,
ಪರೀಕ್ಷಾ ಕಾರ್ಯದಿಂದ ಶಿಕ್ಷಕರನ್ನ ಯಾತಕ್ ತೆಗ್ದಿದ್ದಾರೆ ಹೇಳಿ.
ಮಾನ್ಯ ಲೋಕೋಪಯೋಗಿ ಸಚಿವರು ಮತ್ತು ಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿರುವ ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರಿಂಗ್ ವಿಧೇಯಕ 2024ರ ಪ್ರಸ್ತಾವನೆ ಪರ್ಯಾಲೋಚಿಸಬೇಕೆಂಬುದು ಸೂಚಿಸುವುದು.
ಸಭಾಪತಿಗಳೇ. ಇಲ್ಲ ಇಲ್ಲ ಸಭಾಪತಿಗಳೇ, ಸಭಾಪತಿಗಳೇ.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರ್ ವಿಧೇಯಕ 2024ನ್ನು ಬಾವಿ ಒಳಗಡೆ ಮಾತಾಡೋಂಗಿಲ್ಲ.
ಬಾವಿ ಒಳಗೆ ನಿಂತ್ಕೊಂಡು ಮಾತನಾಡಬೇಡಿ ಮರಿತಿಬ್ಬೇಗೌಡ್ರೆ, ಬಾವಿ ಒಳಗೆ ನೀವು ಮಾತಾಡಿದ್ರೆ ಹೊರಗಡೆ ಮಾತಾಡಿ, ಬಾವಿ ಒಳಗೆ ಮಾತಾಡಬೇಡಿ. ಬಾವಿ ಒಳಗೆ ದಯಮಾಡಿ ನೀವು ಮಾತನಾಡಬಾರ್ದು. ಇಲ್ಲ, ಮಾತನಾಡಕ್ಕೆ ಬಾವಿ ಒಳಗೆ ನಿಮ್ 0 ಅವರ್ ಅಲ್ಲಿ ಕೊಟ್ಟಿರೋದು ನಿಮ್ಗೆ ಅವಕಾಶ ಕೊಟ್ಟದ್ದೇ ತಪ್ಪಾಯ್ತಲ್ಲ. ಹೇಳ್ತಾ ಇದ್ದೀನಿ ನೋಡಿ, ನಿಮ್ಗೆ ನೋಡಿ ನಾನು ಹೇಳಿದೆ, ನಿಮ್ಗೆ ಸುಮ್ಮನೆ ಇಲ್ದಿದ್ದನ್ನ ಯಾಕೆ ಮಾಡ್ತೀರಿ ಹೇಳಿ? ಸುಮ್ಮನೆ ಮಾಡಿದ್ದು
ಮೇಲೆ ಈ ಬಿಲ್ಲೆಲ್ಲ ಪಾಸ್
ಬ್ಯಾಡ್ದಿದ್ದನ್ನ ಕಾರ್ಯದರ್ಶಿಗಳೇ ನೋಡಿ, ಬ್ಯಾಡ್ದಿತ್ತು.
ಸಭಾಪತಿಗಳೇ ನೋಡಿ, ಅದಕ್ಕೆ ನಾನು ಹೇಳಿದ್ದು ಸ್ಟೇಟ್ಮೆಂಟ್ ಮಾಡಿದ್ದು ಅಷ್ಟೇ.
ನಾವು ಆಮೇಲೆ ಸಚಿವ ಬಿಲ್ ಆದ್ಮೇಲೆ
ಶೂನ್ಯ ವೇಳೆದು ಕೇವಲ ಇಷ್ಟೇ ಸರ್, ಸರ್ಕಾರದಿಂದ ಉತ್ತರ ಅಷ್ಟೇ.
ಬಿಲ್ ತಗೊಳಕ್ಕೆ ಹೇಳಿ.
ನೋಡಿ ನೋಡಿ, ಕಾನೂನಲ್ಲಿ ನೀವು ಬಾವಿಗೆ ಬರ್ಬೋದು. ಕಾನೂನಲ್ಲಿರಂತದ್ದು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲಾದ ವಿಷಯಕ್ಕೆ ಉತ್ತರಗಳನ್ನು ಸಾಧ್ಯವಾದಷ್ಟು ಸದಸ್ಯರು ಪ್ರಸ್ತಾವಿಸಿದ ಕೂಡಲೇ ಅಥವಾ 2 ದಿನಗಳಲ್ಲಿ ನೀಡತಕ್ಕದ್ದು ಅಂತಿದೆ. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಾನು ಬಿಲ್ ಕರೆದಿದ್ದೀನಿ ನಾರಾಯಣ ಸ್ವಾಮಿ ಅವರೇ. ಇಲ್ಲ, ನೀವು ನೋಡಿ,
ಬೆಲ್ಲಲ್ಲಿ ನಡೆಯೋದು ಯಾವುದು ದಾಖಲೆಗೆ ಹೋಗಲ್ಲ. ಬೆಲ್ಲಲ್ಲಿ.
ಮಾನ್ಯ ಅಧ್ಯಕ್ಷರೇ, ಓದಕ್ ಬರಲ್ಲ ಅನ್ಬೇಡಿ ನೀವು, ಓದಕ್ ಬರಲ್ಲ ಅನ್ಬೇಡಿ ನೀವು, ಸುಮ್ನೆ ಕೂತ್ಕೊಳ್ರಿ.
ವೆಲ್ಲಲ್ಲಿ ಮಾತು ನೋಡಿ, ಬಾವಿ ಒಳಗೆ ಮಾತನಾಡುವಂತ ವಿಚಾರಗಳು ಯಾವುದು ದಾಖಲೆಗೆ ಹೋಗಬಾರ್ದು.
ಓದಕ್ ಬರಲ್ಲ ಅನ್ಬೇಡಿ, ಸುಮ್ನೆ ಕೂತ್ಕೊಳ್ಳಿ.
ಬಾವಿ ಒಳಗಡೆ ಅವ್ರು ಮಾತಾಡಿದ್ರೆ ಏನು ರೆಕಾರ್ಡ್ ಇಲ್ಲ, ನೀವು ಮಾತಾಡಬೇಡಿ.
ಇಲ್ಲ ನೋಡಿ, ನೀವೆಲ್ಲ ಶಿಕ್ಷಕರ ಕ್ಷೇತ್ರದಿಂದ ಬಂದಿದ್ದವರು, ನಿಮಗೂ ಎಲ್ಲವೂ ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಈ ರೀತಿಯ ಮಂಡುವಾದ ಮಾಡಂತದ್ದು ಸರಿಯಲ್ಲ ನಾರಾಯಣ ಸ್ವಾಮಿ. ದಯವಿಟ್ಟು ನೋಡಿ, ಬಾವಿ ಒಳಗೆ ಮಾತನಾಡಬೇಡಿ. ಮಾತನಾಡೋದಾದ್ರೆ ನೋಡಿ, ನಿಮ್ಗೆ 5 ನಿಮಿಷ ಕಾಲ ಕೊಡ್ತೀನಿ. ಏನಾದ್ರೂ ಪ್ರಸ್ತಾಪ ಮಾಡೋದಿದ್ರೆ ಮಾತಾಡಿ ಮುಗಿಸ್ಬೇಕು.
ಸನ್ಮಾನ್ಯ
ಕೇವಲ 5 ನಿಮಿಷ. ಇದು ಬಾಹಿರವಾಗಿರುವಂತ ವಿಚಾರ ಆದ್ರೂ ಕೂಡ ಬಿಲ್ಗಳು ತಗೊಳ್ಬೇಕು ಅನ್ನುವ ಉದ್ದೇಶದಿಂದ ಸಚಿವರು 2 ನಿಮಿಷ.
ಸಭಾಪತಿಗಳೇ, ನೀವು
ನೋಡಿ, ನೀವು ಸಹಾಯ ಮಾಡಿ. 5 ನಿಮಿಷದೊಳಗೆ ನಾನು ಮುಗಿಸ್.
ಅರೆ, ನೀವು ಬಿಲ್ ಓದಿದ್ರಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.